ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ನಿಮ್ಮ ಜೊತೆ ಒಂದು ಇಂಪಾರ್ಟೆಂಟ್ ವಿಷಯನ ಶೇರ್ ಮಾಡಬೇಕು ಅಂತ ಅಂದ್ಕೊಂಡೆ. ಇತ್ತೀಚಿನ ದಿನಗಳಲ್ಲಿ ಯೂಟ್ಯೂಬ್ ಮಾಡಬೇಕು ಅನ್ನೋದು ಕಾಮನ್ ಆಗಿದೆ. ಎಲ್ಲರಿಗೂ ಒಂದು ಆಸೆ ಇರುತ್ತೆ. ಕೆಲವ್ರಿಗೆ ಅವಾಗಿಂದನೂ ಸ್ವಲ್ಪ ವರ್ಷಗಳಿಂದನೂ ಅಂದ್ಕೊಂಡಿರ್ತಾರೆ, ಬಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲ್ಲ. ಕೆಲವ್ರಿಗೆ ಯಾವ ರೀತಿ ಮಾಡಬೇಕು ಅನ್ನೋದು ಗೊಂದಲ ಇರುತ್ತೆ, ಭಯ ಇರುತ್ತೆ. ಸದ್ಯಕ್ಕೆ ಈಗ ಒಂದು ದಿನಗಳಲ್ಲಿ ಎಲ್ಲರೂ ಸ್ಟಾರ್ಟ್ ಮಾಡ್ತಿದ್ದಾರೆ, ಒಳ್ಳೆಯ ವಿಷಯನೇ. ಯೂಟ್ಯೂಬ್ನ ಯಾವ ಯಾವ ರೀತಿ ಒಂದು ಡೌನ್ಲೋಡ್ ಮಾಡ್ಕೊಳ್ಳೋದಾಗಿರ್ಬೋದು, ಕ್ರಿಯೇಟ್ ಮಾಡ್ಕೊಳ್ಳೋದಾಗಿರ್ಬೋದು, ಪ್ರತಿಯೊಂದು ಒಂದು ಯೂಟ್ಯೂಬಿಂದಲೇ ನೋಡಿಕೊಂಡು ಮಾಡ್ಕೋಬೋದು, ಏನಿಲ್ಲ. ಅದರಲ್ಲಿ ರೂಲ್ಸ್ ಇರೋದೇನಂತಂದರೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ಮತ್ತು ನಾಲ್ಕು ಸಾವಿರ ವಾಚ್ ಅವರು. ಇದನ್ನು ಯಾವ ರೀತಿ ಕಂಪ್ಲೀಟ್ ಮಾಡೋದು ಅನ್ನೋದು ಹೊಸ್ದಾಗಿ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿರೋರಿಗೆ ಒಂದು ತುಂಬ ಕಷ್ಟ ಅನಿಸುತ್ತೆ. ಈಗ ನಾನು ಸ್ಟಾರ್ಟ್ ಮಾಡಿ ಒಂದು ಮೂರು ತಿಂಗಳು ಕಂಪ್ಲೀಟ್ ಆಗ್ತಾ ಬರ್ತಾಯಿದೆ. ನನಗೆ ಇವಾಗ ಒಂದು ಎಷ್ಟು ಒಂದು ನಾನ್ನೂರು ಚಿಲ್ಲರೆ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸಬ್ಸ್ಕ್ರೈಬ್ ಮಾಡ್ತೀರಾ, ಹಿಂಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಕೆಲವರು ಮಾಡ್ತಾರೆ ಖುಷಿಯಿಂದ, ಹೌದಾ ಇಷ್ಟೊಂದು, ಪರವಾಗಿಲ್ಲ ಚೆನ್ನಾಗಿ ಮಾಡಿ. ಹಾಗೆ ನನಗೂ ಕೂಡ ಎಕ್ಸ್ಪೀರಿಯೆನ್ಸ್ ಆಗಿದೆ. ಕೆಲವರು ಖುಷಿ ಪಡ್ತಾರೆ, ಆಲ್ the best, ಚೆನ್ನಾಗಿ ಮಾಡಿ. ಇಷ್ಟು ಮಕ್ ಈಗ ಮದುವೆ ಆಗಿ ಮಕ್ಕಳಿದ್ರೆ ನಿಮಗೆ ಗೊತ್ತಿರುತ್ತೆ ಯಾವ ರೀತಿ ಒಂದು ಕೆಲಸಗಳಿರುತ್ತೆ, ಮಕ್ಕಳು ನೋಡ್ಕೊಳ್ಳೋದಾಗಿರ್ಬೋದು, ಮನೆ, ಸ್ಕೂಲ್ಗೆ ಮಕ್ಕಳು ಕಳಿಸೋದು, ಎನಿ ಒನ್ನಲ್ಲಿ ಆ ಥರ ಅಷ್ಟೊಂದು ಕೆಲಸ ಇದ್ರೂ ನಾವು ನಮಗೆ ಅಂತ ಒಂದು ಸ್ವಂತ ಟೈಮ್ ಇರುತ್ತಲ್ಲ, ಈ ಮನೆ ಕೆಲಸ, ಮಕ್ಕಳು ಕೆಲಸ, ಅಡುಗೆ ಕೆಲಸ, ಅದು ಇದು ಎಲ್ಲ ಮಾಡ್ದೇ ಇದನ್ನೇ ಯೂಟ್ಯೂಬ್ನೇ ಮಾಡ್ತಾಯಿದ್ರೆ ಮನೇಲಂತೂ ಬೈಸ್ಕೊಳ್ತೀವಿ ಗ್ಯಾರಂಟಿ. ಅದು ಅಥವಾ ಅದೇ ರಾತ್ರಿ ಹೊತ್ತೆಲ್ಲ ಕೆಲಸ ಎಲ್ಲ ಮುಗಿಸಿ ಮಲ್ಕೊಳ್ಳೋ ಟೈಮಲ್ಲಿ ಎಡಿಟ್ ಮಾಡ್ತಾರೆ ಕೆಲವರು. ಅದೇ ಸ್ವಂತ ಅವ್ರಿಗೆ ಅಂತ ಒಂದು ಕೆಲವು ಟೈಮ್ ಇರುತ್ತೆ, ಆ ಟೈಮ್ನ ಇದಕ್ಕೋಸ್ಕರ ಅವರು ಬಳಸ್ಕೊಳ್ತಿರ್ತಾರೆ. ಒಳ್ಳೆಯ ವಿಷಯನೇ. ಯಾರು ಯೂಟ್ಯೂಬ್ನ ಸ್ಟಾರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ಆಲ್ the best ಹೇಳ್ತೀನಿ ನನ್ನ ಕಡೆಯಿಂದ. ಯಾಕಂದರೆ ನನಗೂ ಆ ಒಂದು ಕಷ್ಟ ಏನು ಗೊತ್ತಿರೋದ್ರಿಂದ, ನಾನು ಮಾಡ್ತಿರೋದ್ರಿಂದ ಕಷ್ಟ ಗೊತ್ತಿರೋದ್ರಿಂದ ನಿಮಗೂ ಹೇಳ್ತಾಯಿದ್ದೀನಿ, ಆಲ್ the best, ಚೆನ್ನಾಗಿ ಮಾಡಿ. ಇದರಲ್ಲಿ ಏನು ಪ್ರಾಬ್ಲಮ್ ಆಗ್ತಿದೆ ಅಂದರೆ, ಇತ್ತೀಚಿನ ದಿನಗಳಲ್ಲಿ ಒಂದು ನ್ಯೂಸ್ನ ನಾನು ನೋಡ್ತಾ ಇದ್ದೀನಿ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು ಎಲ್ಲ ಕಡೆ ಅಂತ ಕೊಟ್ಟರೆ ವಾಚ್ ಅವರ್ ಕಂಪ್ಲೀಟ್ ಮಾಡಿ ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಮಾಡಿ ಕೊಡ್ತಾಯಿದ್ದೀವಿ ಅಂತ ಇನ್ಸ್ಟಾಗ್ರಾಮಲ್ಲಿ ನಾನು ಕೂಡ ನೋಡಿದೆ. ಯಾರು ಯೂಟ್ಯೂಬಲ್ಲಿ ಈ ಥರ ಅಂತೂ ಮಾಡ್ಕೊಳಕ್ಕೆ ಹೋಗ್ಬೇಡಿ. ದುಡ್ಡು ಕೊಟ್ಟು ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರ್ ಟೈಮ್ನ ಅವರು ಕಂಪ್ಲೀಟ್ ಮಾಡಿಕೊಡ್ಬೋದು ದುಡ್ಡು ಇಸ್ಕೊಂಡು. ಕೆಲವರು ಕೊಡ್ದೇನೂ ಮಾಡಿಕೊಡ್ದೇನೂ ಇರ್ಬೋದು, ದುಡ್ಡು ಇಸ್ಕೊಂಡು ಮೋಸ ಮಾಡ್ಬೋದು, ಕೆಲವ್ರು ಮಾಡಿಕೊಡ್ಬೋದು. ಬಟ್ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ಅವರು ಒಂದು ಸಾವಿರ ಸಬ್ಸ್ಕ್ರೈಬರು ಫೋರ್ ನಾಲ್ಕು ಸಾವಿರ ವಾಚ್ ಅವರ್ ಓಡಿಸ್ಕೊಟ್ಟು ಎಲ್ಲ ಮಾಡಿ ಮಾಡಿಕೊಡ್ಬೋದು. ಬಟ್ ನಮ್ಮ ವೀಡಿಯೋ ಅದಾದಮೇಲೆ ತಾನೇ ನಮಗೆ ಇರೋದು, ವ್ಯೂಸ್ ಆಗಬೇಕು ಅಂತಂದರೆ ಇದರ ಯಾವುದೇ ಒಂದು ನಾವು ಕ್ರಾಸ್ ದಾರಿಯಲ್ಲಿ ಈ ಥರ ಎಲ್ಲ ಮಾಡಿದ್ರೆ ನಮಗೆ ಮುಂದೆ ನಮ್ಮ ಚಾನಲ್ಗೆ ಪ್ರಾಬ್ಲಮ್ ಆಗುತ್ತೆ. ಕೆಲವು ಸಲ ಡಿಲೀಟ್ ಮಾಡ್ತಾರೆ ಯೂಟ್ಯೂಬಿಂದ, ನಮ್ಮ ವೀಡಿಯೋಸ್ನ ತೆಗ್ದಾಕ್ತಾರೆ. ಕೆಲವು ಸಲ ಅವರು ಹೆಂಗೆ ಅದನ್ನ ನೋಡೇ ನೋಡ್ತಾರೆ. ಯಾಕಂದರೆ ನಾವು ಒಂದು ಈ ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವರ್ನ ಕಂಪ್ಲೀಟ್ ಆದಮೇಲೆ ನಾವು ಒಂದು ಅಪ್ಲೈ ಮಾಡಿದಾಗ ನಮ್ಮ ವೀಡಿಯೋಸ್ನೆಲ್ಲ ಮತ್ತು ನಮ್ಮ ಪ್ರೋಸೆಸ್ನೆಲ್ಲ ಅವರು ಒಂದು ವೆರಿಫೈ ಮಾಡೇ ಮಾಡ್ತಾರೆ. ಆವಾಗ ಗೊತ್ತಾದರೆ ಚಾನಲ್ಗೂ ಪ್ರಾಬ್ಲಮ್ ಆಗುತ್ತೆ ಮತ್ತು ಮಾನಿಟೈಸೇಷನ್ ಆನ್ ಆಗೋದಕ್ಕೂ ಪ್ರಾಬ್ಲಮ್ ಆಗುತ್ತೆ. ಸೊ ದಯವಿಟ್ಟು ಯಾರೂ ಕೂಡ ಈ ಒಂದು ಸ್ಪ್ಯಾಮ್ಗಂತೂ ಕನೆಕ್ಟ್ ಆಗಬೇಡಿ. ಸುಮಾರು ನಡೀತಿದೆ ಈ ಥರ, ಸುಮಾರು ಜನಗಳೇ ಇದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಎಲ್ಲ ಹೇಳಿ ಈ ಥರ ಮಾಡಿಕೊಡ್ತೀವಿ ಅನ್ನೋರು ಮಾಡಿಕೊಡ್ಬೋದು, ಕೆಲವ್ರು ಮೋಸ ಮಾಡ್ಬೋದು. ದಯವಿಟ್ಟು ಯಾರು ಈ ಥರ ಒಂದು ಸ್ಪ್ಯಾಮ್ಗೆ ಒಳಗಾಗಬೇಡಿ. ನ್ಯಾಚುರಲ್ಲಾಗಿ ಈಗ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ, ನಮ್ಮದು ವಾಚ್ ಅವರ್ ಕಂಪ್ಲೀಟ್ ಆಗೋಕ್ಕಾಗಿರ್ಬೋದು ಅಥವಾ ಸಬ್ಸ್ಕ್ರೈಬ್ ಆಗ್ಬೋದು, ಸ್ವಲ್ಪ ತಡ ಆಗುತ್ತೆ ಅಷ್ಟೇ. ಬಟ್ ನಾವು ಮನಸ್ಸಿಟ್ಟು ಏನೋ ಒಂದು ಮಾಡ್ತಿದ್ದೀವಿ, ಒಂದು ಒಳ್ಳೇದನ್ನ ದೇವರು ಒಳ್ಳೇದು ಮಾಡೇ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ, ಆತ್ಮವಿಶ್ವಾಸ ನಮಗಿದ್ರೆ ಅದು ಖಂಡಿತ ಸಕ್ಸಸ್ ಆಗೇ ಆಗುತ್ತೆ. ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ ಬಿಟ್ಟರೆ ಈ ಥರ ಒಂದು ಕ್ರಾಸ್ ದಾರಿಯಲ್ಲೆಲ್ಲ ಹೋಗಿ ನೀವು ಒಂದು ನೀವು ಎಷ್ಟೊಂದು ದಿನದಿಂದ ಮಾಡ್ಕೊಬಂದಿರುವಂತಹ ಈ ಎಫರ್ಟೆಲ್ಲ ಹಾಳು ಮಾಡ್ಕೊಳಕ್ಕೆ ಹೋಗಬೇಡಿ. ಅದೇ ನಾನು ಈ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಯಾಕಂದರೆ ನಾನು ಆ ನಂಬರ್ ತೊಗೊಂಡು ಅವ್ರಿಗೆ ಕಾಲ್ ಮಾಡಿ ಎಲ್ಲ ವಿಚಾರಿಸಿದಾಗ ಅವರು ದುಡ್ಡನ್ನ ಕೇಳಿ ಅವ್ರು ಮಾಡಿಕೊಡ್ಲೂಬೋದು ಅಥವಾ ನಾನು ಹೇಳ್ದಂಗೆ ಮಾಡಿಕೊಡ್ದೆ ಮೋಸ ಮಾಡ್ಬೋದು. ಬಟ್ ಅದರಿಂದ ನಾವು ಇವಾಗ ಖುಷಿಗೆ ಬೇಗ ಆಗ್ತಾರೆ ಅಂತ ಮಾಡ್ಕೊಬಿಡ್ಬೋದು ಅದನ್ನು. ಬಟ್ ನೆಕ್ಸ್ಟು ಅವ್ರು ಮಾಡಿಕೊಟ್ರು ನೆಕ್ಸ್ಟು ಮಾನಿಟೈಸೇಷನ್ ಆನ್ ಆದಮೇಲೆ ಬೇಕಾಗಿರೋದು ವ್ಯೂಸು. ಅವರು ಈ ಫೇಕ್ ರೀತಿ ಒಂದು ವಾಚ್ ಅವರ್ ಕಂಪ್ಲೀಟ್ ಮಾಡಿಕೊಟ್ರೆ ನೆಕ್ಸ್ಟು ನಾವು ಮಾನಿಟೈಸೇಷನ್ ಆನ್ ಆದಮೇಲೆ ನಮ್ಮ ವೀಡಿಯೋಸ್ನ ಯಾರು ನೋಡ್ತಾರೆ, ಅಲ್ಲಿ ಹೇಗೆ ವ್ಯೂಸ್ ಆಗುತ್ತೆ, ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಲ್ವಾ. ವ್ಯೂಸ್ ಆಗದೇ ಇದ್ದರೆ ಯಾವ ರೀತಿ ನಮಗೆ ಒಂದು ಪೇಮೆಂಟ್ ಬರುತ್ತೆ, ಅದೆಲ್ಲ ನೀವು ಯೋಚನೆ ಮಾಡಬೇಕು. ದಯವಿಟ್ಟು ಯಾರು ಸಹ ಈ ಒಂದು ಸ್ಪ್ಯಾಮ್ಗೆ ಒಳಗಾಗಬೇಡಿ. ಆ ಥರ ಎಲ್ಲ ಒಂದು ಸುಳ್ಳು ಸುಳ್ಳು ಹೇಳ್ಕೊಂಡಿರೋರ್ಗಾಗಿರ್ಬೋದು ಅಥವಾ ಈ ಥರ ಫೇಕ್ನ ಮಾಡಿ ಒಂದು ದುಡ್ಡು ವಸೂಲಿ ಮಾಡಿರೋರ್ಗಾಗಿರ್ಬೋದು, ಯಾರೂ ಕೂಡ ನೀವು ಮೋಸ ಹೋಗಬೇಡಿ ಅಂತ ಈ ವಿಡಿಯೋ ಮೂಲಕ ನಾನು ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ಈ ಒಂದು ನನ್ನ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. Thank you so much.